ಮಧ್ಯಾಹ್ನ ಪಿ ಸಿ ತಗೊಂತಿದ್ದೀರಿ ಸರ್?
ನಿಮ್ಗೆ ಅವಶ್ಯಕತೆ ಬಿದ್ದರೆ I O decide ಮಾಡ್ತಾರೆ ಅದನ್ನು.
ಸರ್, ಒಂದು ವರ್ಷ ಸ್ನೇಹ ಇತ್ತು ಅಂತೀರಿ, ಡಿಸ್ಟೆನ್ಸ್ ಅಂದ್ರೆ ಇತ್ತೀಚೆಗೆ ಅಂದ್ರೆ ಎಷ್ಟು ತಿಂಗಳಿಂದ ಅಂತರ ಇತ್ತು ಅಂತ ಸರ್ ಇಬ್ಬರು ಮಾತಾಡ?
ಈಗ ಸದ್ಯಕ್ಕೆ ಅಷ್ಟೆಲ್ಲ ಏನೋ ಡೀಪಾಗಿ ಇನ್ವೆಸ್ಟಿಗೇಟ್ ಮಾಡಿಲ್ಲ. ಅವನ ಇನ್ನೂ ಕ್ವಶನ್ ಮಾಡಿದಾಗ ಅದು ಮಾಹಿತಿ ಬರುತ್ತೆ.
ಇದು
ಅವ್ರ ಮನೆಯವ್ರ ಏನಾದ್ರು ವಾರ್ನಿಂಗ್ ಕೊಟ್ಟಿದ್ರ ಸರ್ ಏನಾದ್ರು ಅವನಿಗೆ?
ಸಾಕು ಬಿಡ್ರಿ, ಅದು ಈಗ ಗೊತ್ತಿಲ್ಲಪ್ಪ.
ಅಲ್ಲ, ಈ ಈ ಎಲ್ಲ ಇದು ಸರ್ ಅವ್ರ ಮನೆಗೆ ಏನಾದ್ರು ಗೊತ್ತಿತ್ತ ಸರ್ ಬಿಫೋರ್, ಅಂದ್ರೆ ಇವ್ರಿಬ್ರು ನಡುವೆ?
ಅಲ್ಲ, ಈಗ ಅವರ ಮನೆಯವರಿಂದ ಆ ಥರ ಯಾವುದೋ ಮಾಹಿತಿಗಳು ಇದುವರೆಗೂ ನಮಗೆ ಬಂದಿಲ್ಲ. ಅವರ ಮಧ್ಯೆ ಇದ್ದಿದ್ದಂಥ ಸ್ನೇಹದ ಬಗ್ಗೆ ಫ್ಯಾಮಿಲಿಗೆ ಏನಾದ್ರು ಗೊತ್ತಾಗೊತ್ತಿಲ್ವ ಅಂತ. ಈಗ ಈಗ ಏನು ಆರೋಪಿ ಸಿಕ್ಕಿದಾನೆ, ಅವನ್ನ ಪ್ರಶ್ನೆ ಮಾಡಿ ನಂತರ ಮನೆಯವ್ರನ್ನ ನಾವು ಕೇಳ್ತೀವಿ ಈ ಥರ ಏನಾದ್ರು ಗೊತ್ತಿತ್ತಾ ಅಂತ. ಆಮೇಲಿಂದ ನಮಗೂ ಗೊತ್ತಾಗುತ್ತೆ.
ಸರ್, ಊರಲ್ಲಿ ಅದೇ ಅಂದ್ರೆ ಇಬ್ಬರ ನಡುವೆ ಗಾಸಿಪ್ ಆಗಿದೆ, ಹಂಗಾಗಿ ನಾನು ಸಿಗಕ್ಕಾಗಲ್ಲ ಅಂತೇಳಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ಲು ಆಕೆ ಅಂತ ಹೇಳಿ ಮಾತಾಡ್ತಾರೆ ಸರ್.
ಇನ್ನು ಗೊತ್ತಿಲ್ಲ ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಮುಂದೆ ಕೊಲೆ ಮಾಡಿದ ತಕ್ಷಣ ಅಲ್ಲೇ ಮುಚ್ಚಿಟ್ಟು ಹೊಂಟೋಗಿದ್ದ ಸರ್, ಇಲ್ಲ ರಾತ್ರಿ ಹೊತ್ತು ಏನಾರು ಬಂದು?
ಇಲ್ಲ ರೀ, ಆ ಟೈಮ್ನಲ್ಲಿ ಏನೋ ಘಟನೆ ನಡೆಯುತ್ತೆ, ಘಟನೆ ನಡೆಯೋಕೆ ಮುಂಚೆನೆ ಅವನು ಹಳ್ಳ ತೋಡಿರ್ತಾನೆ. ಆಮೇಲಿಂದ ಅದಾಗಿದ ತಕ್ಷಣ ಅಲ್ಲಿ ಮುಚ್ಚಿಬಿಟ್ಟು ಅವನು ಏನು ಅದಕ್ಕೆ ತಂದಂತ ಶಂಕೆ ಇರುತ್ತೆ ಅದನ್ನ ತಗೊಂಡೋಗಿ ಬೇರೆ ಕಡೆ ಒಂದ್ ಕಡೆ ಬಿಸಾಡಿ ನಂತರ ಮನೆಗೆ ಹೋಗಿ ಮನೆಯಿಂದ ಮೈಸೂರು ಕೆಲ್ಸಕ್ಕೆ ಹೋಗ್ತಾನೆ ಅವನು. ಅದನ್ನ ಹೌದೌದು ಹೌದು, ಇಲ್ಲ ಹೋಗಿಲ್ಲ ಅವನು ಅದಾದ್ಮೇಲೆ.
ಅವತ್ತೇ ಕೆಲ್ಸಕ್ಕೆ ಹೋಗಿದ್ದ? ಮತ್ತೆ ಆ ಸ್ಪಾಟ್ ಹೋಗೋದೇನು ಮಾಡಲ್ಲ ಸರ್?
ಅಲ್ಲೊಂದು ಬಾಡಿ ಮೇಲೆ ಕಾಣಬಾರ್ದು ಅನ್ನೋ ಕಾರಣಕ್ಕೆ ತಾಳೆಗೆ ಬುಡ ಏನಾದ್ರು
ಅಂದ್ರೆ ಗಿಡ ಮಣ್ ಮಣ್ಣೆಲ್ಲ ಹಾಕಿದ್ಮೇಲೆ ಗಿಡ ಎಲ್ಲ ಹಾಕಿದ. ಹಾಗಾಗಿ ಒಂದ್ ದಿವಸ ನಮ್ಮವ್ರ ಪೊಲೀಸರು ಮತ್ತೆ ಅವ್ರ ಫ್ಯಾಮಿಲಿ ಹುಡುಕ್ಲು ಗೊತ್ತಾಗ್ಲಿಲ್ಲ.
ಗೊತ್ತಾಯ್ತು.